ಹಲೋ ಎಲ್ಲರಿಗೂ welcome to my blog. Sushmita village ಗಳಿಗೆ ಎಲ್ಲರಿಗೂ welcome. ಇವಾಗ ಟೈಮ್ ಬಂದು 10 o'clock ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಟಿಫನ್ ಬಂದು ರಾಗಿ ರೊಟ್ಟಿ ಮತ್ತು ನೈಟು ನುಗ್ಗೆಕಾಯಿ ಸಾಂಬಾರಿತ್ತು. ಸೊ ನುಗ್ಗೆಕಾಯಿ ಸಾಂಬಾರು ಮತ್ತು ರಾಗಿ ರೊಟ್ಟಿ ಮಾಡಿದ್ದೀನಿ. ನಮ್ಮ ಹಳ್ಳಿ ಸೈಡು ಜಾಸ್ತಿ ಮಾಡೋದೇ ರಾಗಿ ರೊಟ್ಟಿ. ಹಾಕಿಲ್ಲ ಇನ್ನು, ಅಲ್ಲಿ ಬಿಸಿ ಬಿಸಿದು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ರಾಗಿ ರೊಟ್ಟಿಗೆ ರೆಡಿ ಮಾಡಿಟ್ಟಿದ್ದೀನಿ. ನೈಟ್ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ಸೊ ನುಗ್ಗೆಕಾಯಿ ಸಾಂಬಾರು ಕೂಡ ಇದೆ. ಸೊ ಅದೇ ಆಗುತ್ತೆ ಇವಾಗ ಟಿಫನ್ಗೆ. ನೆಕ್ಸ್ಟ್ ಇವತ್ತಿನ ದಿನ ಯಾವ ಥರ ಹೋಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಇವತ್ತಿನ ದಿನ ಹೇಗಿರುತ್ತೆ, ಯಾವುದು ರೊಟ್ಟಿ ತಿಂತಿದ್ಯಾ? ಹೆಂಗೆ ತಿನ್ನೋದು ರೊಟ್ಟಿನ? ಹಂಗ ತಿನ್ನೋದು? ಮಲ್ಕೊಂಡಿದ್ದಾ? ಈಗೆದ್ದಪ್ಪ? Good girl. ಇನ್ನೇನು ಸಮಾಚಾರ? ಹಾಯ್ ಮಾಡು. ಹಾಯ್, ಗುಡ್ ಮಾರ್ನಿಂಗ್ ಅನು. ಅಮ್ಮೋ ಅಲ್ಲಿ ನೋಡು. Hi, good morning. ಫೋನ್ಗೆ ಹೇಳು, ಇಲ್ಲಿ ಕೂತ್ಕೊಂಡು ಹೇಳು. ಹಾಯ್, ಗುಡ್ ಮಾರ್ನಿಂಗ್ ಅನು. ನೀ ಹೇಳು. ಮುಂದೆ ತಿರುಗಿಸ್ಬೇಕಾ? ಹಾಯ್, ಗುಡ್ ಮಾರ್ನಿಂಗ್. ಏನು ಮಾಡ್ತಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಹಾಯ್ ಹಲೋ, ಹುಡುಗರೆಲ್ಲ ಏನಾದರೂ ಜ್ಯೂಸ್ ಬೇಕು ಜ್ಯೂಸ್ ಬೇಕು ಅಂತ ಇದ್ದರು. ಸೊ ಅದಕ್ಕೆ ದ್ರಾಕ್ಷಿ ಹಣ್ಣಿದ್ದು ಮನೇಲಿ. ಸೊ ದ್ರಾಕ್ಷಿ ಹಣ್ಣನ್ನ ಬಳಸಿ ಜ್ಯೂಸ್ ಮಾಡೋಣ ಅಂತ ಇವಾಗ ಜ್ಯೂಸ್ ಮಾಡ್ತಾಯಿದ್ದೀನಿ. ದ್ರಾಕ್ಷಿ ಹಣ್ಣನ್ನ ನೀಟಾಗಿ ತೊಳ್ಕೊಂಡು ಅದನ್ನ ಎರಡು ಪೀಸಾಗಿ ಪೀಸ್ ಮಾಡಿಕೊಂಡು ಮಧ್ಯಕ್ಕೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ದ್ರಾಕ್ಷಿ ಹಣ್ಣೇ ಸ್ವೀಟ್ ಇರುತ್ತೆ. ಸೊ ಇದು ಸ್ವೀಟ್ ದ್ರಾಕ್ಷಿ ಹಣ್ಣು. ನೀವು ಸಕ್ಕರೆನ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಬೇಕು. ಹಾಕ್ಕೊಂಡು ಅದಕ್ಕೆ ತಕ್ಕಷ್ಟು ನೀರನ್ನ ಅಥವಾ ಹಾಲನ್ನ, ಹಾಲಾದರೂ ಹಾಕ್ಕೊಬೋದು, ನೀರಾದರೂ ಹಾಕ್ಕೊಬೋದು. ಹಾಲು ಇಷ್ಟಪಡೋರು ಹಾಲು ಹಾಕ್ಕೊಳ್ಳಿ, ನೀರು ಇಷ್ಟಪಡೋರು ನೀರು ಹಾಕ್ಕೊಳ್ಳಿ. ನಾವಿಲ್ಲಿ ನೀರನ್ನೇ ಯೂಸ್ ಮಾಡಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಯಾರೂ ಹಾಲನ್ನ ಅಷ್ಟಾಗಿ ಇಷ್ಟಪಡಲ್ಲ. ಸೊ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ಈ ಥರ ನೈಸಾಗಿ ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಈ ಥರ ನೀಟಾಗಿ ನೈಸಾಗಿ ಗ್ರೈಂಡ್ ಮಾಡಿಕೊಂಡ್ರೆ ದ್ರಾಕ್ಷಿ ಹಣ್ಣಿನ ಜ್ಯೂಸ್ ರೆಡಿ ಆಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ನೋಡಿಕೊಂಡು ರೆಡಿ ಮಾಡ್ಕೊಬೇಕು. ಬೇಕಾದರೆ ಇದಕ್ಕೆ ಏಲಕ್ಕಿ ಕಾಯಿ ಕೂಡ ಯೂಸ್ ಮಾಡ್ಕೊತಾರೆ. ಏಲಕ್ಕಿ ಕಾಯಿ ಹಾಕೋದು ದ್ರಾಕ್ಷಿ ಹಣ್ಣಿಗೆ ಹತ್ರದ್ದು ನಮ್ಗೆ ಅಷ್ಟಾಗಿ ಇಷ್ಟ ಆಗೋಲ್ಲ. ಸೊ ಅದಕ್ಕೆ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ನಾವು ನೀರು ಹಾಕೋದ್ರಿಂದ ಏನಪ್ಪ ಯೂಸ್ ಅಂತ ಅಂದರೆ, ದ್ರಾಕ್ಷಿ ಹಣ್ಣು ಜ್ಯೂಸ್ ರೆಡಿ ಆದಮೇಲೂ ಕೂಡ ನಾವು ನೀರನ್ನು ಅಡ್ಜಸ್ಟ್ ಮಾಡ್ಕೊಬೋದು. ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಬೋದು. ನೋಡಿ, ನನ್ನ ಮಗಳು ಮುಳ್ಸ್ಕೊಂಡು ಹೋಗಿದ್ದಾಳೆ. ಜ್ಯೂಸ್ ಕೇಳಿದ್ಲು, ಕೊಡಲಿಲ್ಲ ಅಂದ್ಬಿಟ್ಟು ಮುಳ್ಸ್ಕೊಂಡು ಯಾವ ಥರ ಹೋಗಿದ್ದಾಳೆ ಅಂತ.
ಹಾಯ್.
ನೀವೇ ನೋಡ್ತಿದ್ದೀರಲ್ಲ, ಜ್ಯೂಸ್ ಕೊಟ್ಟರು ಈಸ್ಕೊತಲ್ಲ, ಪಪ್ಪಂಗೆ ಕೊಡೋಗು ಅಂದರೂ ಬೇಡ ಅಂತಿದ್ದಾಳೆ. ಇವಾಗ ನೋಡಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಯಾವ ಥರ ಆಡ್ತಿದ್ದಾಳೆ ಅಂತ. ಹಂಚಿನ ಕಡ್ಡಿ ತಂದಿದ್ದಾಳೆ, ನಾನು ಹೊಡಿತೀನಿ ಅಂತ.
ಏನು ಏನ
ನೀವೇ ನೋಡಿ ಯಾವ ಥರ ಬೈತಾಳೆ ನಮಗೆ ಅಂತ.
ಏನಲ್ಲಿ ಏನ ಈಯ
2 ವರ್ಷದ ಮುದ್ಕೊಂಡ್ಬಿಟ್ಟು ನನ್ನ ಮನೆ ನಂದು ಬಿಡು ಅಂತಾಳೆ. ತುಳ್ದ್ಬಿಡ್ತೀನಿ.
ಈಯ ಈಯ ಅಂತೆ.
ಈಗ ಬಗ್ಗಿಸ್ಬಿಟ್ಲು ಬೋಸಿಲಿ. ಅದಕ್ಕೆ
ಬೇಕಾ ಬೇಕಾ ಈಯ ಬೇಕಾ? ನಾನೆಲ್ಲ ಬಗ್ಸಿದ ಅವ್ವ.
ಅವಳೇ ಬಗ್ಗಿಸ್ಕೊಂಡು, ನಾನಲ್ಲ.
ನೀವೇ ಗೊತ್ತು ಒಳಗೆ ಅನ್ನೋದು ನೀನು.
ತುಳ್ದು ಬಿಡ್ತೀನಿ ಹಂಗೇನೆ. ಎಲ್ಲ ಕರ್ಕೋಂಗೆ. ಹಾ, ಎಲ್ಲ ಕರ್ಕೋಬೇಕು.
ಏಯ್, ನಾನೆಲ್ಲ ಕಣೆ, ಅವ್ವ.
ನೀನು ಕರೆಕ್ಟಾಗಿ ಕಲಿ.
ನೋಡಿ ಅಜ್ಜಿ ಮೊಮ್ಮಗಳು ಯಾವ ಥರ ಕಿತ್ತಾಡ್ತಿದ್ದಾರೆ ಅಂತ.
ಹಾಂ, ಕರೆಕ್ಟಾಗಿ ಇರುವನು, ಕರೆಕ್ಟಾಗಿ ಕೆಲಸ ಮಾಡುವನು.
ಅವರಿಬ್ಬರು ಕಿತ್ತಾಡ್ಕೊಂಡು ನನ್ನ ಮೇಲೆ ಬಂದಾಳೆ ಹೊಡಿಯೋದಕ್ಕೆ. ಯಪ್ಪ, ಒಸಿ ತೀಟೆ ಆಡಲ್ಲ, ಏನಾದರೂ ತೊಗೊಂಡು ಹೊಡಿತಾ ಇರೋದು, ಹೋಗ್ತೀಟೆ ಮಾಡ್ತಾ ಇರೋದು, ಇದೇ ಮಾಡ್ತಾ ಇರೋದೇನೇ.
ಹಾಂ, ಬರ್ಲಿ ನಮ್ಮಪ್ಪ. ಹಾಂ, ಅತ್ತೇಪ್ಪ.
ನೀವೇ ನೋಡ್ತಿದ್ದೀರಲ್ಲ ಹೆಂಗೆ ಹೆಂಗೆ ಬೈತಿದ್ದಾಳೆ, ಹೆಂಗೆ ಹೆಂಗೆ ಮಾಡ್ತಾವಳೆ ಅಂತ.
ಹಾಂ, ಬರ್ಲಿ ಬರ್ಲಿ ನಮ್ಮಪ್ಪ.
ಹಂಚಿ ಕಡ್ಡಿ ಎಲ್ಲ ಹೋಯ್ತು ನಂದು, ಕಸ ಗುಡ್ಸಕ್ ಬಾ.
ಬರ್ಲಿ ಬರ್ಲಿ ಕಾತಾನು ಬರ್ಲಿ. ಸೂರ್ಯನು ಬರ್ಲಿ ಏನು. ಹಾಂ, ಜ್ಯೋತಿನೂ ಬರ್ಲಿ ಏನು.
ಏನೇ ಏನ್ ನಿಂದು ಎತ್ಕೊಳ್ಳಕೋಲ ಅಲ್ಲ.
ಓಕೆ, ಈಗ ವ್ಲಾಗ್ನ ಎಂಡ್ ಮಾಡುವಂಥ ಟೈಮ್ ಬಂದಿದೆ.
ಇತ್ತು ನನ್ನೆ
ನನ್ನ ಮಗಳು ಈ ಕಿತ್ತಾಟದ ಜೊತೆಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.
ನಿನಗೆ
ನಮ್ಮ ವೀಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್
ಅವನ್ಗೆ.
ಬರ್ದೆ ಕ್ಯಾಮರಾ ಬರ್ಲಿಲ್ಲ ಮತ್ತೆ.
ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you.